ಹಾಯ್ ಎಲ್ಲರಿಗೂ, welcome back to my channel. ಇದು ವರಮಹಾಲಕ್ಷ್ಮಿ ಪೂಜೆ ಆಗಿದ್ದು ನೆಕ್ಸ್ಟ್ ಡೇ ಲಾಗು. ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ನೋಡಿ, ನಾನು ಯಾವ ರೀತಿ ಹಬ್ಬ ಮಾಡಿದ್ದೀನಿ ಏನು ಅಂತ ಆ ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ಲಾಗು, ಅಂದರೆ ಸ್ಯಾಟರ್ಡೇ ಲಾಗು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ಸ್ಯಾಟರ್ಡೇ ಮಾರ್ನಿಂಗ್ಗೆ ಬೆಳಿಗ್ಗೆನೇ ಬೇಗ ಎದ್ದು ತಲೆ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿಬಿಟ್ಟಿದ್ದೀನಿ 7 ಗಂಟೆಗೆ. 7 ಗಂಟೆಗೆ ಹಚ್ಚಿದ್ದೀನಿ. ಸ್ವಲ್ಪ ಹೊತ್ತು ಹುರಿದು ಆದಮೇಲೆ ಸ್ವಲ್ಪ ದೀಪ ಆರೋದ್ಮೇಲೆ ಈಗ ನಾನು ಕಳಶವನ್ನು ಕದಲಿಸ್ಬೇಕು. ಈಗ ಚೆನ್ನಾಗಿ ಉರಿತಾ ಇದೆ. ಆಮೇಲೆ ಇಲ್ಲಿ ನಾನು ಪಲಾವ್ ಮಾಡ್ತಾಯಿದ್ದೀನಿ ಬೆಳಿಗ್ಗೆ. ಪಲಾವ್ ಅಂದರೆ ಮೆಂತ್ಯ ಸೊಪ್ಪು ಮತ್ತು ಎಲ್ಲ ತರಕಾರಿನೂ ಹಾಕಿ ಮಾಡ್ತಾಯಿದ್ದೀನಿ. ಪಲಾವ್ ಅಂದರೆ ನಾರ್ಮಲ್ ಆಗಿದೆ, ಹಸಿ ಕೊಬ್ಬರಿ ಎಣ್ಣೆ ಹಾಕ್ತೀವಲ್ಲ, ಹಂಗಾಗಿ ದೇವ್ರ ಮುಂದೆ ಒಡೆದಿರೋ ತೆಂಗಿನಕಾಯಿ ಒಂದು ಇತ್ತಲ್ಲ, ಅದನ್ನು ಒಂದು ಚಿಪ್ಪು ತಗೊಂಡು ಇಲ್ಲಿ ಮಾಡ್ತಾಯಿದ್ದೀನಿ. ಇದು ನಾನ್ ವೆಜ್ಜಿಗೆ ಬಳಸಬಾರ್ದು, ಬಟ್ ಎಲ್ಲದಕ್ಕೂ ಕೂಡ ಬಳಸ್ಬೋದು. ದೇವ್ರ ಮುಂದೆ ಒಡೆದಿರೋಂಥ ತೆಂಗಿನಕಾಯಿ ಒಂದು ಚಿಪ್ಪನ್ನು ತಗೊಂಡು ನಾನು ಒಂದು ಕಡೆ ನೋಡಿದ್ರಲ್ಲ ಕುಕ್ಕರಲ್ಲಿ ಇಟ್ಬಿಟ್ಟು ಇನ್ನೊಂದು ಕಡೆ ತುರ್ಕೊತಾ ಇದ್ದೀನಿ. ಬೇಗ ಬೇಗ ಆಗುತ್ತೆ. ಈ ಕಡೆ ಹೇಳಿದ್ನಲ್ಲ ಆಗಲೇ ದೀಪ ಹಚ್ಚಿಟ್ಟಿದ್ದೀನಿ ಅಂತ, ಬೆಳಿಗ್ಗೆನೇ ಉರಿತಾ ಇದೆ. ಇದೆಲ್ಲ ಚೆನ್ನಾಗಿ ಆರೋದ್ಮೇಲೆ ನಾವು ಯಾವ ರೀತಿ ಕದಲಿಸ್ಬೇಕಂದ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ದೇವ್ರ ಬಲಗಡೆಯಿಂದ ನಾವು ಹೂವನ್ನು ತೆಗೆಯೋದು ಈ ರೀತಿ ಮಾಡಬೇಕು. ಅದು ದೇವ್ರ ಬಲಗಡೆಯಿಂದನೇ ಮಾಡಬೇಕು. ಈ ಟಿಫನ್ನು ಕೂಡ ಒಂದು ಕಡೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಇವತ್ತು ಬೇಗ ಆಗಿದೆ, ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಎಲ್ಲ ಆಗಿದೆ. ನಾವು ಯಾವಾಗಲೂ ನಾರ್ಮಲಾಗಿ ಬೆಳಿಗ್ಗೆ ಕದಲಿಸ್ಬೇಕು ದೇವ್ರದ್ದು, ಇಲ್ಲಾಂದರೆ ಸಾಯಂಕಾಲ ಕದಲಿಸ್ಬೇಕು. ಮಧ್ಯಾಹ್ನ ಟೈಮಲ್ಲಿ ಮಾತ್ರ ಕದಲಿಸ್ಬಾರ್ದು. ಹಂಗಾಗಿ ಬೆಳಿಗ್ಗೆ 7 ಗಂಟೆಗೆ ದೀಪ ಹಚ್ಚಿದ್ರೆ ಒಂದು 10 ಗಂಟೆ ಒಳಗಡೆನೇ ನಮಗೆ ದೀಪ ಎಲ್ಲ ಚೆನ್ನಾಗಿ ಆರೋಗುತ್ತೆ. ಅಂಥ ಟೈಮಲ್ಲಿ ಎಲ್ಲ ಕದಲಿಸಿ ಮತ್ತು ಅವನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬಹುದು ಅಂತ. ಇದು ಇನ್ನೊಂದು ಚಿಪ್ಪು ದೇವ್ರ ಮುಂದೆ ಇಟ್ಟಿದ್ದೀನಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿ ಎಲ್ಲ ಕುಂಕುಮ ಇಟ್ಟಿರೋದ್ರಿಂದ ಎಲ್ಲ ಒಂಥರ ರೆಡ್ಗಾಗಿರುತ್ತಲ್ಲ, ಅದನ್ನು ಕೂಡ ನೀಟಾಗಿ ತೊಳೆದು ಇಟ್ಟು ಸ್ವಲ್ಪ ಹೊತ್ತು ಡ್ರೈ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಆಮೇಲೆ ನಾವು ತುರಿದು ಇಟ್ಕೊಳ್ಳೋದಾ, ಇಲ್ಲ ಅಂದರೆ ನಿಮ್ಗೆ ಬೇಡ ಅಂದರೆ ನಾವು ಬಿಸಿಲಲ್ಲಿ ಇಟ್ಕೊಂಡ್ರೂ ಕೂಡ ಈ ತೆಂಗಿನಕಾಯಿನ ಮತ್ತೇನಕ್ಕಾದರೂ ಸಾರಿಗೆ ಬಳಸ್ಕೋಬಹುದು. ಇದು ನಾನು ದೇವ್ರ ಮುಂದೆ ಒಡೆದಿರೋ ತೆಂಗಿನಕಾಯಿ. ನಾವು ಇದ್ರ ಜೊತೆಗೆ ಕಳಶಕ್ಕೊಂದು ತೆಂಗಿನಕಾಯಿ ಇಡ್ತೀವಲ್ಲ, ಬೇಕಿದ್ದರೆ ಎರಡನ್ನೂ ಕೂಡ ನಾವು ತುರ್ಕೊಂಡು ಏನಾದರೂ ಸ್ವೀಟ್ ಮಾಡ್ಕೋಬಹುದು. ಇಲ್ಲಿ ನಾನು ದೇವ್ರ ಮುಂದೆ ಒಡೆದಿರೋ ತೆಂಗಿನಕಾಯಿ ಪಲಾವ್ಗೆ ಬಳಸಿದ್ದೀನಿ. ಮತ್ತು ಇನ್ನೊಂದು ಅಂದರೆ ಕಳಶದಲ್ಲಿ ಇಟ್ಟಿರ್ತೀವಲ್ಲ, ಆ ತೆಂಗಿನಕಾಯಿಯಿಂದ ನಾನು ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಎಲ್ಲ ಕೆಲಸ ಆಯಿತು. ಮತ್ತು ನಾನು ಆಗಲೇ ಹೇಳ್ದಂಗೆ ಮಧ್ಯಾಹ್ನ ಮಾತ್ರ ದೇವ್ರನ್ನ ವರಮಹಾಲಕ್ಷ್ಮಿ ಪೂಜೆ ಮಾಡಿರ್ತೀವಲ್ಲ, ಹಂಗಾಗಿ ಮಧ್ಯಾಹ್ನ ಕದಲಿಸ್ಬಾರ್ದು. ಇಲ್ಲ ಬೆಳಿಗ್ಗೆ, ಇಲ್ಲಾಂದರೆ ಸಾಯಂಕಾಲ. ನಿಮ್ಗೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಾಯಂಕಾಲ ಕದಲಿಸ್ಬಹುದು. ಈಗ ಸಾಯಂಕಾಲದವರೆಗೂ ಇದ್ದರೆ ಮತ್ತೆ ಇನ್ನೊಂದು ನೈವೇದ್ಯ ಮಾಡಿ ಈ ಥರ ಇಡಬೇಕು. ನಿಮಗೆ ಅಷ್ಟು ಪೇಷನ್ಸ್ ಇದೆ ಮತ್ತು ನೆಕ್ಸ್ಟ್ ಡೇ ಕೂಡ ಇಟ್ಕೋಬೇಕು, ಲಕ್ಷ್ಮೀನ ಮನೆಯಲ್ಲಿ ನಮ್ಮ ಇರಬೇಕು ಅನ್ನೋ ಫೀಲಿಂಗ್ ಇದ್ದರೆ ನೀವು 3 ಡೇಸ್ ಕೂಡ ಇಟ್ಕೋಬಹುದು ಕೆಲವರು. ಬಟ್ ಪ್ರತಿ ಸಲ ನಾವು ನೈವೇದ್ಯ ಮಾಡಿಡೋದು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ನಾನು ಯಾವಾಗಲೂ ಕೂಡ 3 ದಿವಸ ಇಟ್ಕೊಳ್ಳೋದಿಲ್ಲ, ನೆಕ್ಸ್ಟ್ ಡೇನೇ ನಾನು ಕಳಶನ ಕದಲಿಸ್ಬಿಡ್ತೀನಿ.
ಇಲ್ಲಿ ನಾನು ಪಲಾವ್ ಯಾವಾಗ ನಾರ್ಮಲಾಗಿ ಕುಕ್ಕರಲ್ಲೇ ಮಾಡ್ತೀನಿ. ಬಟ್ ಕುಕ್ಕರಲ್ಲಿ ಅಂದರೆ ಲಿಡ್ ಹಾಕಲ್ಲ, ಈ ರೀತಿ ಪ್ಲೇಟ್ ಮುಚ್ಚಿಬಿಟ್ಟು ನಾನು ಈ ಥರ ಸ್ವಲ್ಪ ಭಾರವಾಗಿಟ್ಟು ಮಾಡ್ತೀನಿ. ಏನೋ ನನಗೆ ನಾರ್ಮಲಾಗಿ ಪಲಾವ್ಗೆ ಈ ಲಿಡ್ ಹಾಕಿ ವಿಸಿಲ್ ಎರಡು ಹಾಕ್ತೀವಲ್ಲ, ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಮಾಡೋದಿಷ್ಟ, ಹಂಗಾಗಿ ಮಾಡಿದೆ. ಅದ್ರ ಜೊತೆಗೆ ನಾನಿಲ್ಲಿ ರೈತ ಅಂದರೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಪಲಾವೆಲ್ಲ ತಿಂದ್ವಿ. ತಿನ್ನ ಆಗೋಷ್ಟರಲ್ಲಿ ನನಗೆ ಒಂದು 9 ಆಯಿತು. ಆ ಟೈಮ್ಗೆ ಮಕ್ಕಳಿಗೆಲ್ಲ ಸ್ನಾನ ಮಾಡಿ ಎಲ್ಲ ಆಯಿತು. ಅಷ್ಟರಲ್ಲಿ ದೇವ್ರ ಮನೆಯಲ್ಲಿ ಉರಿತಾ ಇರೋ ದೀಪ ಕೂಡ ಆರೋಯಿತು. ಮತ್ತು ಇದು ಪ್ರಸಾದ ಇತ್ತಲ್ಲ, ದೇವ್ರಿಗೆ ಇಟ್ಟಿರುವಂತಹ ನೈವೇದ್ಯ, ಇದನ್ನು ರಾತ್ರಿ ತಿನ್ನಬಹುದಾಗಿತ್ತು, ಬಟ್ ಯಾರೂ ತಿನ್ನಲಿಲ್ಲ. ಹಂಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗೇ ತೆಗೆದು ಗೋಮಾತೆಗೆ ಇಡೋಣ ಅಂತ ಹೇಳ್ಬಿಟ್ಟು ತೆಗೆದು ಇಟ್ಕೊತಾ ಇದ್ದೀನಿ. ನಮ್ಮ ಮನೆ ಮುಂದೆ ತುಂಬಾ ಬಂದು ಓಡಾಡ್ತಾ ಇರುತ್ತೆ, ಹಂಗಾಗಿ ಬಂದಾಗ ಇಡೋಣ ಅಂತ ಆಚೆ ತೆಗೆದು ಇಟ್ಕೊತಾ ಇದ್ದೀನಿ. ರಾತ್ರಿ ಟೈಮಲ್ಲಿ ತಿಂದು ಮಲ್ಕೋಬೋದು, ಮನೆಯಲ್ಲಿರೋರು ಯಾರಾದರೂ, ನಾವು ಪೂಜೆ ಮಾಡಿರೋರು ಮಕ್ಕಳು ಯಾರಾದರೂ ಕೂಡ ತಿನ್ಬೋದು. ಬಟ್ ನಂದೇನಾಯ್ತು ಅಂದರೆ ಆ ಕಡೆ ಈ ಕಡೆ ಓಡಾಡಿಕೊಂಡು ಸ್ವಲ್ಪ ಲೇಟ್ ಆಯಿತು. ಮತ್ತು ಕೊನೆಯಲ್ಲಿ ನನಗೆ ಸ್ವಲ್ಪ ತಲೆನೋವು ಬಂದುಬಿಟ್ಟು ಮಾತ್ರೆ ನುಂಗಿ ಏನು ಊಟ ಕೂಡ ಮಾಡದೆ ಮಲ್ಕೊಬಿಟ್ಟಿದ್ದೆ. ಹಾಗಾಗಿ ಆ ನೈವೇದ್ಯದ ಕಡೆ ನಾನು ಗಮನ ಹರಿಸ್ಲಿಲ್ಲ ಅಂತಲೇ ಹೇಳ್ಬೋದು. ಈಗ ನಾವು ಇಟ್ಟಿದ್ವಲ್ಲ ಪೂಜೆಗೆ, ಅವೆಲ್ಲನೂ ಕೂಡ ಒಂದೊಂದೇ ತೆಗೆದಿಡ್ತಾ ಇದ್ದೀನಿ. ಈಗ ನಾವು ಎಷ್ಟೋ ಖುಷಿಯಿಂದ ಎಲ್ಲನೂ ಕೂಡ ಪೂಜೆಗೆ ಒಂದು 1 ಮಂತ್ 15 ಡೇಸಿಂದ ಅಂದ್ಕೊಂಡು ಪೂಜೆ ಪೂಜೆ ಅಂತ ಎಲ್ಲನೂ ರೆಡಿ ಮಾಡ್ಕೊತಿರ್ತೀವಿ, ಏನೋ ಒಂದು ಸಂಭ್ರಮ ಥರ. ಆದರೆ ಅದನ್ನು ತೆಗೆದಿಡ್ತಿರ್ತೀವಲ್ಲ, ಅಂಥ ಟೈಮಲ್ಲಿ ತುಂಬಾ ಬೇಜಾರಾಗುತ್ತೆ. ಅಷ್ಟು ದಿನಗಳು ಕಷ್ಟಪಟ್ಟಿರೋದನ್ನು ಕೇವಲ ಒಂದು ಹಾಫ್ ಆನ್ ಅವರಲ್ಲಿ ಇಲ್ಲ 1 ಅವರಲ್ಲಿ ತೆಗೆದುಬಿಡ್ತೀವಲ್ಲ. ಇನ್ನೂ ಸ್ವಲ್ಪ ದಿನ ನಮಗೆ ಲಕ್ಷ್ಮಿ ಈ ರೂಪದಲ್ಲೇ ನಮ್ಮ ಮನೆಯಲ್ಲಿ ನಿಲ್ಲಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬಟ್ ಪ್ರತಿದಿನ ಕೂಡ ನಾವು ಈ ರೀತಿ ಇಟ್ಕೊಳ್ಳೋಕ್ಕೆ ಆಗಲ್ಲಲ್ಲ. ಈಗ ಪ್ರತಿದಿನ ಫೋಟೋದಲ್ಲಿ ಪೂಜೆ ಮಾಡ್ಬೋದು, ಆದರೆ ಈ ರೀತಿ ಸೀರೆ ಉಡಿಸಿ ಮತ್ತು ಪ್ರತಿದಿನ ಕೂಡ ನೈವೇದ್ಯ ಇಟ್ಟು ಈಗ ಒಂದು ಲಕ್ಷ್ಮೀನ ಕೂರಿಸ್ತಿದ್ದೀವಿ ಅಂದರೆ ಅದ್ರ ಹಿಂದೆ ತುಂಬಾ ಇರುತ್ತೆ, ಅವೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ವರ್ಷಕ್ಕೊಂದು ಸಲನೇ ಮಾಡೋದು. ಈಗ ಇಡೋವಾಗ ಎಷ್ಟೋ ಖುಷಿಯಿಂದ ಎಲ್ಲನೂ ಕೂಡ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ ಮಾಡ್ತೀವಿ. ಬಟ್ ತೆಗೆಯುವಾಗ ತುಂಬಾ ಬೇಜಾರಾಗುತ್ತೆ. ಒಂದೊಂದೇ ತೆಗಿತಾ ಇದ್ದರೆ ಅಪ್ಪ ಇನ್ನೂ ಒಂದು ವರ್ಷದವರೆಗೂ ಕಾಯಬೇಕಾ ಈ ಹಬ್ಬ ಬರೋದಕ್ಕೆ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ನನಗಂತೂ ಹಂಗೆ ಅನ್ನಿಸ್ತು, ನಿಮಗೂ ಕೂಡ ಹಾಗೆ ಅನ್ನಿಸ್ತಾ ಅಂತ ಹೇಳಿ. ಲಕ್ಷ್ಮೀನ ರೆಡಿ ಮಾಡೋಂಥ ಟೈಮಲ್ಲಿ ಏನು ವಿಡಿಯೋ ತೆಗೆದಿರಲಿಲ್ಲ. ಆವಾಗ ಫುಲ್ ಗಜ್ಬಿಜಿ ಇದ್ದೆ, ಫುಲ್ ಆತ್ರದಲ್ಲಿ. ಅದು ರಾತ್ರಿ 1 ಗಂಟೆ ಆ ಟೈಮಲ್ಲಿ ನನಗೆ, ನಾನು ಹೇಳಿದ್ನಲ್ಲ ಹಿಂದಿನಾಗಲೇ ಯಾರು ವಿಡಿಯೋ ಮಾಡೋಕ್ಕಿರಲಿಲ್ಲ, ಮಾಡೋಕ್ಕೋದ್ರೆ ಲೇಟ್ ಆಗುತ್ತೆ ಅಂತ ನಾನು ತೆಗಿಯೋಕ್ಕಾಗಲಿಲ್ಲ. ಹಂಗಾಗಿ ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಇಲ್ಲಿ ನಾನು ಲಕ್ಷ್ಮೀನ ಕೂರಿಸೋದಕ್ಕೆ 2 ಬಾಕ್ಸ್ ಬಳಸಿದ್ದೀನಿ. ನನ್ನ ಹತ್ರ ಯಾವುದೇ ಚಿಕ್ಕ ಬಿಂದಿಗೆ ಇರಲಿಲ್ಲ, ಹಂಗಾಗಿ ಕೆಳಗಡೆ ಒಂದು ಬಾಕ್ಸ್ ಇಟ್ಟಿದ್ದೀನಿ, ಮತ್ತು ಅದರ ಮೇಲೆ ಒಂದು ಬಾಕ್ಸ್ ಇಟ್ಟು ಮೇಲೆ ಇರೋ ಬಾಕ್ಸಲ್ಲಿ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಒಂದು ಮುಕ್ಕಾಲು ಭಾಗದಷ್ಟು ಅಕ್ಕಿ ಹಾಕಿ ಆ ಅಕ್ಕಿ ಒಳಗಡೆ ಅಂದರೆ ಬಾಕ್ಸ್ ಒಳಗಡೆ ಕಳಶ ಐತಲ್ಲ, ನಾನು ಕಳಶವನ್ನು ಇಟ್ಟು ಕಳಶದಲ್ಲಿ ನಾರ್ಮಲಾಗಿ ನೀರು ಮತ್ತು ತೆಂಗಿನಕಾಯಿ ರೀತಿ ಇಟ್ಟು ನಾನು ಲಕ್ಷ್ಮಿ ಮುಖವಾಡ ಇಟ್ಟಿರೋದು. ನನ್ನ ಹತ್ರ ಯಾವುದೇ ಬಿಂದಿಗೆ ಇಲ್ಲ, ಇನ್ನೂ ತಗೋಬೇಕು. ಹಾಗಾಗಿ ಅವತ್ತಿಂದ ಬಾಕ್ಸಲ್ಲೇ ಇಡ್ತಾಯಿದ್ದೀನಿ, ಯಾವಾಗಲಾದರೂ ಬಿಂದಿಗೆ ತಗೋಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ನೋಡಿ ನಾನು ಯಾವ ರೀತಿ ಇಟ್ಟಿದ್ದೀನಿ ಅಂದರೆ ಆ ಬಾಕ್ಸ್ ಇದೆಯಲ್ಲ, ಬಾಕ್ಸ್ಗೆ ಈ ರೀತಿ ನಾನು ಬ್ಲೌಸ್ ಪೀಸ್ ಮೇಲೆ ಕಾಣಿಸ್ತಿದೆಯಲ್ಲ ಅದು ಬ್ಲೌಸ್ ಪೀಸ್ ಈ ರೀತಿ ಇಟ್ಬಿಟ್ಟು ಆಮೇಲೆ ಮೇಲೆ ಒಂದು ಸ್ಟಿಕ್ ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿ ಸೆರಗು ಹಾಕಿರೋದು.
ಬಟ್ ಇದು ತುಂಬಾ ಸಾಫ್ಟ್ ಇತ್ತು. ನೆರಿಗೆಗಳು ನೋಡಿದ್ರಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಬಟ್ ಹೆಂಗೋ ಪ್ರಯತ್ನ ಪಟ್ಟು ಚೆನ್ನಾಗಿ ಮಾಡಿದೆ. ನೋಡಿದ್ರಲ್ಲ, ಎಲ್ಲನೂ ಕೂಡ ತೆಗೆದು ಆಚೆ ಇಟ್ಟಿದ್ದೀನಿ. ಇದು ದೇವರಿಗೆ ಬಳಸಿರುವಂಥ ಹೂವು, ಎಲೆಗಳು, ಅಕ್ಷತೆ ಕಾಳು ಇವೆಲ್ಲನೂ ಕೂಡ ನಾವು ಡಸ್ಟ್ಬಿನ್ಗೆ ಹಾಕಬಾರ್ದು. ಯಾವುದಾದ್ರೂ ಹರಿಯುವ ನೀರಿರುತ್ತಲ್ಲ, ಈಗ ಕೆರೆನೋ ಆ ಥರ ಎಲ್ಲಾದರೂ ನಾವು ಹಾಕಬೇಕು. ಹಾಗಾಗಿ ಅವನ್ನು ಮಾತ್ರ ಎಲ್ಲನೂ ಕೂಡ ಒಂದು ಕವರಲ್ಲಿ ಹಾಕಿಡ್ತಾಯಿದ್ದೀನಿ. ಆಮೇಲೆ ಹೋಗಿ ಅಲ್ಲಿ ಹಾಕಿ ಬರೋಣ ಅಂತ. ನಮ್ಮ ಒಂದು ಪಾರ್ಕ್ ಇದೆ, ಅಲ್ಲಿ ಚಿಕ್ಕದೊಂದು ಹಳ್ಳ ಥರ ಇದೆ, ಕೆರೆ ಥರ, ಅದ್ರಲ್ಲಿ ಹಾಕೋಣ ಅಂತೇಳ್ಬಿಟ್ಟು ಎಲ್ಲನೂ ಕೂಡ ಅದ್ರಲ್ಲಿ ಗಂಟು ಹಾಕಿ ಇಡ್ತಾಯಿದ್ದೀನಿ. ಈಗ ಎಲ್ಲನೂ ಕೂಡ ದೇವ್ರ ಮನೆಯಲ್ಲಿ ಈಗ ಕೆಳಗಡೆ ಏನಾದರೂ ಚೆಲ್ಲಿರುತ್ತಲ್ಲ, ಅದನ್ನೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ದೇವ್ರ ಫೋಟೋಗಳೆಲ್ಲೆಲ್ಲಿ ಇಡಬೇಕಿತ್ತು ಅವನ್ನೆಲ್ಲನೂ ಕೂಡ ಎತ್ತಿಟ್ಟು, ಈಗ ತೊಳೆಯೋ ಕೆಲವು ಇರುತ್ತಲ್ಲ ಪೂಜೆಗೆ ಬಳಸಿರೋ ಅವನ್ನೆಲ್ಲನೂ ಕೂಡ ತೊಳೆಯೋಕ್ಕೆ ಆ ಕಡೆ ಇಟ್ಕೊಂಡು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ದೇವ್ರ ಮನೆಯಲ್ಲಿ ಇಟ್ಟಿರೋದಕ್ಕೆ ಹಂಗಾಗಿ ಸ್ವಲ್ಪ ಫೋಟೋಗಳು ಆ ಕಡೆ ಈ ಕಡೆ ಮೂವ್ ಆಗಿತ್ತು. ಆಚೆ ಇಟ್ಟರೆ ಈಗ ದೇವ್ರ ಮನೆ ಹೆಂಗಿರುತ್ತೋ ಹಂಗೆ ನೀಟಾಗಿರುತ್ತೆ. ಬಟ್ ಅಲ್ಲೇ ಇಟ್ಟಿರೋದ್ರಿಂದ ಪೂಜೆ ಮಾಡೋಂಥ ಟೈಮಲ್ಲಿ ಎಲ್ಲನೂ ಕೂಡ ಅಲ್ಲಿ ಇಲ್ಲಿ ಬಿದ್ದಿರುತ್ತೆ ಚೆಲ್ಲಾಪಿಲ್ಲಿ, ಅವನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಕೆಲವೊಂದು ನೆಕ್ಸ್ಟ್ ಇಯರ್ಗೆ ಬಳಸೋ ಅಂಥವು ಕೆಲವೊಂದು ಇರುತ್ತಲ್ಲ ದೇವ್ರ ಪೂಜೆಗೆ, ಅಂಥವುಗಳನ್ನೆಲ್ಲ ಕೂಡ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಮೈನಾಗಿ ಇದು ಮುಖವಾಡ, ನಂದು ಮುಖವಾಡ ಬಂದೇನು ಬೆಳ್ಳಿದಲ್ಲ, ನಾರ್ಮಲ್ ಮುಖವಾಡನೇ. ಅದ್ರ ಜೊತೆಗೆ ಏನಾದರೂ ಬಳಸಿರೋ ಅಂಥವು ಕೆಲವು ಇತ್ತಲ್ಲ, ಅವನ್ನೆಲ್ಲನೂ ಕೂಡ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಮತ್ತು ಕಳಶಕ್ಕೆ ಬಳಸಿರೋ ನೀರು ಏನು ಮಾಡಿದೆ ಅಂದರೆ, ಫಸ್ಟು ಮನೆಯೆಲ್ಲನೂ ಕೂಡ ಎಲ್ಲ ಕಡೆನೂ ಹಾಕ್ಕೊಂಡು ಬಂದೆ. ಆಮೇಲೆ ಉಳಿದಿರೋಂಥ ನೀರು ತುಳಸಿ ಗಿಡದ ಮುಂದೆ ಹಾಕಿದ್ದೀನಿ. ಫಸ್ಟು ನಾರ್ಮಲಾಗಿ ಎಲ್ಲ ಕಡೆಯೂ ಹಾಕಿ, ಮಕ್ಕಳ ಮೇಲೆ ಎಲ್ಲನೂ ಹಾಕಿ, ಆಮೇಲೆ ಲಾಸ್ಟಿಗೆ ಗಿಡಗಳಿಗೆ ಹಾಕಿದ್ದೀನಿ. ಮತ್ತು ನಾನೀಗ ಎಲ್ಲರ ಮನೆ ಹತ್ರನೂ ಕೂಡ ಹೋಗಿದ್ನಲ್ಲ, ಅವರೆಲ್ಲರೂ ಕೂಡ ನನಗೆ ಅರಿಶಿನ ಕುಂಕುಮ ಈ ಥರ ಎಲ್ಲ ಕೊಟ್ಟಿದ್ರಲ್ಲ, ತಂದಿರೋವೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಅವನ್ನು ಕೂಡ ನೀಟಾಗಿ ಒಂದು ಬ್ಲೌಸ್ ಪೀಸುಗಳೆಲ್ಲನೂ ಕೂಡ ಈ ರೀತಿ ಒಂದು ಕವರಲ್ಲಿ ಹಾಕಿ, ಮತ್ತು ಎಲೆ ಅಡಿಕೆನಂತ ಎಲ್ಲನೂ ಕೂಡ ಸಪ್ರೇಟ್ ಮಾಡಿ ಎಲ್ಲನೂ ಮಾಡ್ತಾಯಿದ್ದೀನಿ. ರಾತ್ರಿ ತಂದು ಅಲ್ಲಿ ಇಟ್ಬಿಟ್ಟಿದ್ದೆ. ಈಗ ಕ್ಲೀನ್ ಮಾಡಿದಾಗ ಎಲ್ಲನೂ ಕೂಡ ನೀಟಾಗಿ ಎಲ್ಲನೂ ಅವೆಲ್ಲೆಲ್ಲಿ ಯಾವ್ಯಾವ ಇಡಬೇಕು ಅವೆಲ್ಲನೂ ಕೂಡ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಅವ್ರು ಕೊಟ್ಟಿರುವ ಬಳೆ ನನಗೆ ಆಗೋ ಅಂಥವಿದ್ದರೆ ಹಾಕ್ಕೊತಾ ಇದ್ದೀನಿ. ಸೈಜ್ ಕಡಿಮೆ ಇರೋ ಅಂಥವು ಒಂದು ಬಾಕ್ಸ್ನಲ್ಲಿ ಹಾಕಿಡ್ತಾ ಇದ್ದೀನಿ. ನನಗೆ ಆಗದೇ ಇರೋರು ಯಾರಾದರೂ ನಮ್ಮ ಮನೆಗೆ ಅಮ್ಮನೋ ತಂಗಿರೋ ಯಾರಾದರೂ ಬೇರೆ ರಿಲೇಟಿವ್ಸ್ ಬಂದಾಗ ಅವ್ರಿಗಾದರೆ ಅವ್ರಿಗೆ ಬೇಕಾಗಿದ್ದರೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ಈಗ ಪ್ರತಿ ಮನೆಗೂ ಹೋದರೂ ಕೂಡ ಎಲ್ಲರೂ ಬಳೆ ಕೊಟ್ಟಿರ್ತಾರೆ, ಹಂಗಾಗಿ ಎಲ್ಲನೂ ಕೂಡ ಆ ರೀತಿ ಇಡ್ತಾಯಿದ್ದೀನಿ. ಮತ್ತು ಇಲ್ಲಿ ನಾನು ದೇವ್ರ ಮನೆ ಮುಂದೆ ಇಟ್ಟಿರುವಂಥ ಕಾಯಿನ್ಸ್ ಇತ್ತಲ್ಲ, ಅದನ್ನು ಕೂಡ ಒಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ಇದನ್ನೇನು ಬಳಸಲ್ಲ, ನೆಕ್ಸ್ಟ್ ಇಯರ್ಗೂ ಹಾಗೆ ಇಡುತ್ತೆ ಅಂತ. ಮತ್ತು ಇಲ್ಲಿ ದೇವ್ರ ಮುಖವಾಡನಂತೆ, ಮತ್ತು ಅದಕ್ಕೆ ಹಿಂದೆ ಬಳಸಿರುವ ಅದು ಈ ಥರ ದೇವ್ರ ಸಾಮಾನು ಕೆಲವಿತ್ತಲ್ಲ, ಅವನ್ನ ನಾನು ಈ ರೀತಿ ಒಂದು ಬಾಕ್ಸ್ನಲ್ಲಿ ಹಾಕಿಡ್ತಾ ಇದ್ದೀನಿ. ಅವು ನೆಕ್ಸ್ಟ್ ಇಯರ್ಗೆ ಯೂಸ್ ಮಾಡಬಹುದು ಅಂತ ಹೇಳ್ಬಿಟ್ಟು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಅವನ್ನೇ ಸಪ್ರೇಟ್ ಇಡ್ತಾಯಿದ್ದೀನಿ. ನಾನು ದೇವ್ರದ್ದು ಅಂತ ಇರೋದು ಇದೊಂದೇ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಹೆಚ್ಚಾಗಿ ಏನೂ ಕೂಡ ತಗೊಂಡಿಲ್ಲ, ಹಾಗಾಗಿ ಏನಾಯಿತು ಅವನ್ನು ಮಾತ್ರ ನಾನು ನೀಟಾಗಿ ಜೋಪಾನವಾಗಿ ಎತ್ತಿಟ್ಕೊತೀನಿ. ನಾ ದೇವ್ರೇನಾದರೂ ನನ್ನ ಮೇಲೆ ಕರುಣೆ ತೋರಿಸಿದ್ರೆ ನೆಕ್ಸ್ಟ್ ಇಯರ್ ಪೂಜೆ ಮಾಡೋ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ದೇವ್ರಿಗೆ ಬೇಕಾಗಿರೋ ಎಲ್ಲನೂ ತಗೊಂಡು ನೀಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಕೂಡ ದೇವ್ರ ಕರುಣೆ ಅಂತಲೇ ಹೇಳ್ಬೋದು.
ವರಮಹಾಲಕ್ಷ್ಮಿ ವ್ರತದ ಕಥೆನಂತೆ, ಹೂವಿನ ಹಾರನಂತೆ, ರಂಗೋಲಿ ಹಾಕುವಂತೆ, ಇವು ಎಲ್ಲನೂ ಕೂಡ ಈ ರೀತಿ ಒಂದು ಬಾಕ್ಸ್ನಲ್ಲಿ ಹಾಕಿಡ್ತಾಯಿದ್ದೀನಿ. ದೇವ್ರಿಗೆ ಸಂಬಂಧಿಸಿದ ಪ್ರತಿ ಏನೇ ಆಗಲಿ ಒಂದು ಇಲ್ಲಿ ಇಟ್ಟಿರ್ತೀನಿ, ಅವೆಲ್ಲ ನಮ್ಗೆ ಬೇಕು ಅಂದಾಗ ಈಸಿಯಾಗಿ ಸಿಗಲಿ ಅಂತ. ಬಟ್ ಈ ದೇವ್ರನ್ನ ಕೂರಿಸುವಾಗಿದ್ದ ಸಂತೋಷ ನೆಕ್ಸ್ಟ್ ಡೇ ಅದನ್ನ ತೆಗಿತೀವಲ್ಲ ಅವಾಗಿರೋದಿಲ್ಲ, ತುಂಬಾ ಬೇಜಾರದಿಂದನೇ ತೆಗಿತೀವಿ ಅಂತಲೇ ಹೇಳ್ಬೋದು. ಇನ್ನೂ ಇದ್ದರೆ ಚೆನ್ನಾಗಿರ್ತಿತ್ತು ಅನ್ನೋ ಫೀಲಿಂಗೇ ಇರುತ್ತೆ ತೆಗಿಯೋ ಅಷ್ಟವರೆಗೂ ಕೂಡ. ಯಾವ ರೀತಿ ಇಟ್ಕೊಳ್ಳೋಕ್ಕಾಗಲ್ಲಲ್ಲ, ಹಂಗಾಗಿ ತೆಗಿತಾ ಇದ್ದೀನಿ. ಮತ್ತು ನಾನು ಇಲ್ಲಿ ದೇವ್ರ ಮುಂದೆ ಇಟ್ಟಿದ್ನಲ್ಲ ನೈವೇದ್ಯ, ಆ ನೈವೇದ್ಯದ ಜೊತೆಗೆ ಒಂದೆರಡು ಬನಾನ ಹಾಕ್ಕೊಂಡು ಬೇಗ ಬೇಗ ಅರ್ಜೆಂಟಲ್ಲಿ ಹಸು ಬಂತು, ಮನೆ ಮುಂದೆ ಹೋಗ್ತಾಯಿತ್ತು, ನೋಡಿಬಿಟ್ಟು ಫಾಸ್ಟಾಗಿ ತಗೊಂಡು ಬರ್ತಾಯಿದ್ದೀನಿ. ಇಲ್ಲಿ ನಾನು ಕೆಳಗಡೆ ಒಂದು ಪ್ಲೇಟ್ ಹಾಕಿದ್ದೀನಿ. ಪ್ಲೇಟ್ ಮೇಲೆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ನಾನು ಇಟ್ಟಿರುವ ನೈವೇದ್ಯ ಒಂದೆರಡು ಬನಾನ ಹಾಕಿಟ್ಟಿದ್ದೀನಿ. ಯಾಕಂದರೆ ಡೈರೆಕ್ಟಾಗಿ ಆ ಎಲೆ ಇಟ್ಟರೆ ಕೆಳಗಡೆ ನೋಡಿದ್ರಲ್ಲ, ಹಸು ಎಲ್ಲಿ ನಿಂತಿತ್ತು ಅಲ್ಲಿಗೆ ತಗೊಂಡೋಗಿದ್ದೆ, ಅಲ್ಲೆಲ್ಲ ಕೆಳಗಡೆ ತುಂಬಾ ಗಲೀಜಿತ್ತು. ಬಟ್ ಪ್ಲೇಟ್ ಹಾಕಿರೋದ್ರಿಂದ ಆ ಥರ ಏನು ಅನ್ನಿಸ್ಲಿಲ್ಲ. ನನಗೆ ಇವಾಗ ಖುಷಿ ಆಯಿತು, ನಾನು ತಿಂದಿರೋದಕ್ಕಿಂತ ಆ ಗೋಮಾತೆಗೆ ಕೊಟ್ಟಿರೋದು ಇನ್ನೂ ಖುಷಿ ಅನ್ನಿಸ್ತು. ಇದು ಅವತ್ತೇ ಸಾಯಂಕಾಲ ನೋಡಿದ್ರಲ್ಲ, ನಾರ್ಮಲ್ ಪೂಜೆ ಆಯಿತು. ಈಗ ದೇವ್ರ ಮನೆಯೆಲ್ಲ ಮಧ್ಯಾಹ್ನನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಪೂಜೆ. ಕ್ಲೀನ್ ಅಂದರೆ ನಾರ್ಮಲ್ಲಾಗಿ ಸುಮ್ಮನೆ ಈಗೆಲ್ಲ ತೊಳೆದು ಆ ರೀತಿ ಮಾಡಿಲ್ಲ. ಪೂಜೆ ಆಗಿರೋ ದಿನ ನಾವೆಲ್ಲ ತೊಳೆದ್ರೆ ಚೆನ್ನಾಗಿರಲ್ಲ, ಹಂಗಾಗಿ ಎಣ್ಣೆ ಏನಾದರೂ ಚೆಲ್ಲಿರೋದೆಲ್ಲ ಇದ್ರಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಅವತ್ತು ಸಾಯಂಕಾಲ ಸಾಟರ್ಡೆ ಅಲ್ವಾ, ಹಂಗಾಗಿ ಪೂಜೆ ಮಾಡಿದೆ. ಇದು ಅವತ್ತು ರಾತ್ರಿಗೇ. ಮತ್ತು ನನ್ನ ಮಗ ಒಬ್ಬಟ್ಟು ಕೇಳ್ದ, ಹಾಗಾಗಿ ರಾತ್ರಿಗೆ ಈಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅವತ್ತು ಮಾಡಿರೋ ದಿನಕ್ಕಿಂತ ನೆಕ್ಸ್ಟ್ ಡೇ ಕೇಳ್ತಾರೆ ಮಕ್ಕಳು, ಅವತ್ತು ಅಷ್ಟು ಇಂಟ್ರೆಸ್ಟ್ ತೋರಿಸಲ್ಲ, ನೆಕ್ಸ್ಟ್ ಡೇ ಕೇಳ್ತಿರ್ತಾರೆ. ಹಂಗಾಗಿ ಅವತ್ತು ರಾತ್ರಿಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ತಿಂದರೂ ಕೂಡ ಒಂದೊಂದೇ ತಿನ್ನೋದು. ನನ್ನ ಚಿಕ್ಕ ಮಗ ಅಂತೂ ಒಂದು ಕೂಡ ತಿನ್ನಲ್ಲ, ಒಂದು ಅರ್ಧ ತಿಂತಾನೆ. ನನ್ನ ದೊಡ್ಡ ಮಗ ಒಂದು ತಿಂದುಬಿಡ್ತಾನೆ, ಮತ್ತು ಅನ್ನ ಸಾರು ಏನು ಕೂಡ ತಿನ್ನಲ್ಲ, ಒಂದು ತಿಂದು ಇನ್ನು ಸುಮ್ಮನೆ ಆಗಿಬಿಡ್ತಾನೆ. ಹಾಗಾಗಿ ಎಲ್ಲರಿಗೂ ಒಂದೊಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಸಲ ಮಾಡಿದ್ರೂ ಒಂದೊಂದೇ ಮಾಡೋದು, ಯಾಕಂದರೆ ಯಾರು ಜಾಸ್ತಿ ಎರಡು ಮೂರು ತಿನ್ನೋ ಅಂಥವ್ರು ಯಾರೂ ಕೂಡ ಇಲ್ಲ. ಆ ಒಂದನ್ನೇ ಬಲವಂತವಾಗಿ ತಿನ್ನಿಸ್ಬೇಕಾಗುತ್ತೆ. ನನ್ನ ದೊಡ್ಡ ಮಗಗೆ ಸ್ವಲ್ಪ ಇಷ್ಟ, ಹಂಗಾಗಿ ಒಂದು ತಿಂದುಬಿಡ್ತಾನೆ. ಇನ್ನು ನಿನ್ನೆ ಪೂಜೆಗೆ ಬಂದಿರೋರಿಗೆ ಒಂದು ಇಬ್ಬರು ಮೂವರಿಗೆ ಇಟ್ಟಿದ್ದೀನಿ. ಕೆಲವ್ರಿಗೆ ಬಲವಂತ ಮಾಡದೆ ಯಾರೂ ತಿಂದಿಲ್ಲ, ಇನ್ನು ಕೆಲವ್ರಿಗೆ ಬಲವಂತವಾಗಿ ಒಂದಿಬ್ಬರಿಗೆ ತಿನ್ನಿಸ್ದೆ. ಅದು ಒಬ್ಬಟ್ಟು ಮಾತ್ರ ತಿಂದು ಹೋದ್ರಷ್ಟೇ. ಯಾರಿಗೆ ನಿಮಗೆ ಒಬ್ಬಟ್ಟು ಜೊತೆಗೆ ಈ ರೀತಿ ಹಾಲು ಹಾಕ್ಕೊಂಡು ತಿನ್ನಬೇಕಂದ್ರೆ ಇಷ್ಟ. ನನಗಂತೂ ನಾರ್ಮಲ್ ಒಬ್ಬಟ್ಟು ತಿನ್ನೋದಕ್ಕಿಂತ ಈ ರೀತಿ ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಇಷ್ಟ. ಇದು ನೆಕ್ಸ್ಟ್ ಡೇ ರಾಖಿ ಹಬ್ಬದ ದಿನ, ಅಂದರೆ ರಾಖಿ ಹಬ್ಬದಾಗಿ ನೆಕ್ಸ್ಟ್ ದಿನ, ಮೋಸ್ಟ್ಲಿ ಮಂಡೇ ಅಲ್ವಾ ರಾಖಿ ಹಬ್ಬ ಬಂದಿರೋದು. ಇದು ಟ್ಯೂಸ್ಡೇ. ಇಲ್ಲಿ ನನಗಿಬ್ಬರು ಗಂಡು ಮಕ್ಕಳೇ ಎಲ್ಲ. ಅವತ್ತು ಮಂಡೇ ಅವ್ರಿಗೆ ಯಾರೂ ರಾಖಿ ಕಟ್ಟಿಲ್ಲ, ಎಲ್ಲರೂ ರಾಖಿ ಕಟ್ಕೊಂಡಿದ್ದಾರೆ ಅಂತ ನನ್ನ ಮಕ್ಕಳು ತುಂಬಾ ಬೇಜಾರು ಮಾಡ್ಕೊತಾಯಿದ್ರು. ಅಂದರೆ ಏನೋ ಅವ್ರಿಗೆ ಚಿಕ್ಕ ಮಕ್ಕಳಲ್ಲ, ಎಲ್ಲರ ಕೈಯಲ್ಲೂ ಅದಿರೋದೆ, ನನಗೆ ಯಾರೂ ಕಟ್ಟಿಲ್ಲ ಮಮ್ಮಿ ಕಟ್ಟು ಕಟ್ಟು ಅಂತ ನನ್ನನ್ನು ಕೇಳ್ತಾಯಿದ್ರು. ಬಟ್ ನೆಕ್ಸ್ಟ್ ಡೇ ಟ್ಯೂಸ್ಡೇ ನನ್ನ ಭಾವನ ಮಗಳು, ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಣ್ಣನ ಮಗಳು ಬಂದು ರಾಖಿ ಕಟ್ಟಿದ್ದಾಳೆ. ಇವ್ರಿಗಂತೂ ತುಂಬಾ ಖುಷಿ ಆಯ್ತು. ನನ್ನ ಚಿಕ್ಕ ಮಗ ಅಂತೂ ನೋಡ್ಕೊಂಡು ನೋಡಿಕೊಂಡು ಫುಲ್ ಖುಷಿಯಲ್ಲೇ ಇದ್ದ. ನನ್ನ ದೊಡ್ಡ ಮಗನಿಗೆ ಸ್ಕೂಲಲ್ಲಿ ಈ ಥರ ಏನೂ ಅಲೋ ಇರೋದಿಲ್ಲ, ಅವ್ನು ನೆಕ್ಸ್ಟ್ ಡೇನೇ ತೆಗೆದ್ಬಿಟ್ಟ. ಬಟ್ ನಮ್ಮ ದೊಡ್ಡ ಚಿಕ್ಕವನಿದ್ದಾನಲ್ಲ, ಅವನು ಎಷ್ಟು ದಿನ ಆದರೂ ಅದು ಹಳೇದಾಗೋವರೆಗೂ ಕೂಡ ಹಾಗೆ ಇಟ್ಕೊಂಡಿರ್ತೀನಿ ಅಂತ ಹೇಳ್ತಾ ಇದ್ದ. ತುಂಬಾ ಖುಷಿ ಆಯಿತು. ಮಕ್ಳಿಗೆ ಇದೆ ಅಲ್ವಾ ಖುಷಿ, ಯಾರು ಎಲ್ಲರೂ ಹಾಕ್ಕೊಂಡಿದ್ದಾರೆ, ಎಲ್ಲರೂ ಕಟ್ಟಿಸ್ಕೊಂಡಿದ್ದಾರೆ, ನನಗಿಲ್ಲ. ಅದ್ರ ಹಿನ್ನೆಲೆ ಏನಿರುತ್ತೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಬಟ್ ಎಲ್ಲರ ಹತ್ರ ಇದೆ, ನನಗೆ ಹಾಕಿಲ್ಲ ಅನ್ನೋದೇ ಇರುತ್ತೆ. ಹಂಗಾಗಿ ನೆಕ್ಸ್ಟ್ ಡೇ ಅವ್ರ ಅಕ್ಕ ಬಂದಮೇಲೆ ಕಟ್ಟಿಸ್ಕೊಂಡು ಫುಲ್ ಖುಷಿಯಲ್ಲೇ ಇದ್ದರು. ಈ ಥರ ಆಯಿತು ನಮ್ಮ ವರಮಹಾಲಕ್ಷ್ಮಿಯ ಹಬ್ಬ ಆದಮೇಲೆ ನಾನು ಯಾವ ರೀತಿ ತೆಗೆದೆ ಲಕ್ಷ್ಮಿನ ಮತ್ತು ರಾಖಿ ಹಬ್ಬದ ಆಚರಣೆ ಎಲ್ಲನೂ ಕೂಡ ನಾನಿವತ್ತು ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.